ಯುಗದ ಕವಿ ಯಾರು? ಕುವೆಂಪು. ಜಗದ ಕವಿ ಯಾರು? ವಾಲ್ಮೀಕಿ. ರಾಮಾಯಣವನ್ನು ಸೃಷ್ಟಿ ಮಾಡಿದಂಥ ವಾಲ್ಮೀಕಿ ಜಗದ ಕವಿ. ಯಾಕಂತ ಹೇಳಿದ್ರೆ ಅವನ ಜಾಗತಿಕ ಸ್ಥಾನಮಾನದ ಬಗ್ಗೆ ಬಹುಶಃ ಯಾರಿಗೂ ಇಲ್ಲಿದ್ದವರಿಗೆ ಸಂಶಯ ಇರಲಿಕ್ಕಿಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇದುವರೆಗೂ ರಭಸದ ಮಳೆಯನ್ನು ಅನುಭವಿಸಿದ್ರಿ. ಜಡಿ ಮಳೆ ಹೆಂಗಿರ್ತದೆ ಅನ್ನೋದನ್ನು ನೀವು ನನ್ನ ಮುಖಾಂತರ ನೋಡ್ಬೋದು. 20 ನಿಮಿಷಗಳಂದರೆ 30 ನಿಮಿಷ ಅಂತ ಅರ್ಥ ಮಾಡ್ಕೋಬೇಕಂತಂದು ತಿಳಿಸಿಕೊಟ್ಟಂಥ ಬಾಳಾಸಾಹೇಬ್ ಲೋಕಾಪುರ್ ಸರ್ಗೆ ನಾನು ಧನ್ಯವಾದ ಹೇಳಬೇಕು. ನಾನು ಕೂಡ ಸಮಯದ ಚೌಕಟ್ಟಿನೊಳಗಡೆ ನನ್ನ ವಿಷಯವನ್ನು ಹಂಚ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅವರಂಗೆ ನಾನು ಕೂಡ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಆದರೆ ನನ್ನ ಸಾಹಿತ್ಯಿಕ ಗುರುಗಳ ಅನೇಕರು ಇಲ್ಲಿ ಎದುರುಗಡೆ ಇದ್ದಾರೆ. ಇದೊಂಥರ ವಿಚಿತ್ರವಾದಂಥ ಸನ್ನಿವೇಶ. ಒಬ್ಬ ಗುರು ಇದ್ದು ಹತ್ತಾರು ವಿದ್ಯಾರ್ಥಿಗಳನ್ನು ನೀವು ನೋಡ್ತಿರ್ತೀರಿ, ಒಬ್ಬ ವಿದ್ಯಾರ್ಥಿಗೆ ಹತ್ತಾರು ಗುರುಗಳು ಇಲ್ಲಿ ಎದುರುಗಡೆ ಇರೋದ್ರಿಂದ ಅಷ್ಟರ ಮಟ್ಟಿಗೆ ನಾನು ಭಾಗ್ಯಶಾಲಿ ಮತ್ತು ಅಷ್ಟರ ಮಟ್ಟಿಗೆ ಭಯಗ್ರಸ್ತ ಅಂತ ತಿಳ್ಕೊಂಡು ಕೆಲವು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಬೆಳಗಿಂದ ಉದ್ಘಾಟನಾ ಕಾರ್ಯಕ್ರಮನೂ ಸೇರಿಕೊಂಡು ಬೇರೆ ಬೇರೆ ವಿದ್ವಾಂಸರು ಆಮೂರವರ ಸಾಹಿತ್ಯ, ಸಾಹಿತ್ಯ ವಿಮರ್ಶೆ ಜೊತೆ ಜೊತೆಗನ ಅವರ ವ್ಯಕ್ತಿತ್ವವನ್ನು ಕುರಿತಾಗಿ ಬಹಳಷ್ಟು ರೂಪದೊಳಗಡೆ ಇಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ನನಗೆ ಕೊಟ್ಟಿರುವ ವಿಷಯ ಕಾವ್ಯ ಮತ್ತು ಕಾವ್ಯ ವಿಮರ್ಶೆ ಅನ್ನೋಂಥದ್ದು. ಕಾವ್ಯದ ಕುರಿತಾಗಿ ಅಥವಾ ಸೃಜನಶೀಲ ಕೃತಿಗಳ ಕುರಿತಾಗಿ ಮಲ್ಲಿಕಾರ್ಜುನ ಹಿರೇಮಠ ಅವರು ಈಗಾಗಲೇ ಮಾತಾಡಿದ್ದಾರೆ. ಅವರ ಕಾವ್ಯ ವಿಮರ್ಶೆ ಕುರಿತಾಗಿ ಭುವನದ ಭಾಗ್ಯ ಕುರಿತು ನಮ್ಮ ಗುರುಪಾದ್ ಮರೆಗುದ್ದಿ ಸರ್ ಮಾತಾಡಿದ್ದಾರೆ. ಹೀಗಾಗಿ ಬೇರೆ ಬೇರೆ ಭಾಗಗಳನ್ನು ಬೇರೆ ಬೇರೆಯವರು ತಮ್ಮ ವಶಕ್ಕೆ ತೆಗೆದುಕೊಂಡಿರೋದ್ರಿಂದ ಅವರ ಕಾವ್ಯದ ವಿಮರ್ಶೆ ಕುರಿತಾಗಿ ನಾನು ಮತ್ತು ಕಟ್ಟಿಗೆಹಳ್ಳಿ ಮಠ ಸರ್ ಅವರು, ಮಲ್ಲಿಕಾರ್ಜುನ ಹಿರೇಮಠರು ಮಾತಾಡಿಕೊಂಡು ಕುವೆಂಪು ಕುರಿತಾಗಿ ಅವರು ನಡೆಸಿದಂಥ ಕಾವ್ಯ ವಿಮರ್ಶೆ ಪುಸ್ತಕದ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ಹಂಚ್ಕೋಬೇಕಂತಂದು ನನಗೆ ನಿರ್ದೇಶನ ಮಾಡಿದರು. ಯಾಕಂತೇಳಿ ವಿಷಯಗಳ ಪುನರಾವರ್ತನೆ ಆಗಬಾರ್ದು ಅನ್ನೋಂಥ ದೃಷ್ಟಿಕೋನದಿಂದ ಅದಕ್ಕೆ ನಾನು ಕುವೆಂಪು ಯುಗದ ಕವಿ ಅನ್ನುವಂಥ GS Amur ಅವರ ಕೃತಿ ಕುರಿತಾಗಿ ಬಹಳ ಸಂಕ್ಷಿಪ್ತವಾಗಿ ಅವರು ಕಾವ್ಯ ವಿಮರ್ಶೆ ನಡೆಸಿರುವ ರೀತಿಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ವಿಷಯಕ್ಕೆ ಬರೋ ಮೊದಲು ಒಂದು 2-3 ನಿಮಿಷ ಸಮಯವನ್ನು ತೆಗೆದುಕೊಂಡು ಅವರ ನನ್ನ ಒಡನಾಟದ ಕೆಲವು ಸಂಗತಿಗಳನ್ನು ನಾನು ತಮ್ಮ ಜೊತೆಗೆ ಹಂಚ್ಕೋಬೇಕಾಗಿತ್ತು. 2023ನೇ ಇಶ್ಯೂ ಒಳಗಡೆ ಈಗಿರ್ತಕ್ಕಂಥ ನಮ್ಮ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಮಂಡಳಿ ಸಭೆ ಇಲ್ಲಿ ಜರುಗಿತು ನಮ್ಮ ಅಕಾಡೆಮಿ ಕಚೇರಿ ಒಳಗಡೆ. ಅವತ್ತು ನಮ್ಮ ಸೆಕ್ರೆಟರಿ ಸಾಹೇಬರು ಇರ್ಬೋದು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಏನೇನು ಕಾರ್ಯಕ್ರಮಗಳನ್ನು ಸದಸ್ಯರು ಮಾಡಬಹುದು, ಏನೇನು ಯೋಜನೆಗಳಿದಾವೆ ಅಂತಂದು ನಮಗೆಲ್ಲ ವಿವರಣೆ ಮಾಡಿದಾಗ ಕಾರ್ಯಕ್ರಮಗಳ ಬಗ್ಗೆ ಒಂದಿಷ್ಟು ನಮಗೆ ಮಾಹಿತಿ ಆಯಿತು. ಅವಾಗ ನಾನು ಈ ಅಕಾಡೆಮಿ ಕಚೇರಿಯೊಳಗೆ ಇದ್ದಾಗ ನಾವು ನಿರ್ಧಾರಕ್ಕೆ ಬಂದೆ. ಏನಂತ ಹೇಳಿದ್ರೆ, ಒಬ್ಬ ಸಲಹಾ ಸಮಿತಿ ಸದಸ್ಯನಾಗಿ ನಾನು ಮಾಡಬೇಕಾದಂಥ ಮೊದಲ ಕಾರ್ಯಕ್ರಮ ಹಾವೇರಿ ಜಿಲ್ಲೆ ಬೊಮ್ಮನಹಳ್ಳಿಲೇ ಆಗ್ಬೇಕಂತ ನಾನು ಇಲ್ಲೇ ನಿರ್ಧಾರ ಮಾಡ್ಕೊಂಬಿಟ್ಟೆ. ಯಾಕಂತ ಹೇಳಿದ್ರೆ ಅದು GS Amur ಅವರ ಹುಟ್ಟೂರು. ಹಾಗಾದ್ರೆ GS Amur ಅವರು ಅಷ್ಟೆಲ್ಲ ಸಾಹಿತ್ಯವನ್ನು ಓದಿ ನಾನು ಪ್ರಭಾವಕ್ಕೊಳಗಾಗಿದ್ದೇನೆ ಅಂತ ಹೇಳಿ ಇಲ್ಲ, ಅವರ ಒಡನಾಟದಿಂದ, ಅವರ ವ್ಯಕ್ತಿತ್ವ ನನ್ನ ಮೇಲೆ ಮಾಡಿದಂಥ ಪ್ರಭಾವದಿಂದ ನನಗೆ ಅವ್ರ ಮೇಲೆ ವಿಶೇಷವಾದಂಥ ಅಭಿಮಾನ ಇತ್ತು. ಹೀಗಾಗಿ ಅಲ್ಲಿ ಕಾರ್ಯಕ್ರಮ ಮಾಡಬೇಕಂತ ಅಂದ್ಕೊಂಡೆ. ಗ್ರಾಮಲೋಕ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಅಲ್ಲಿ ಇನ್ನೊಂದು ಸ್ವಾರ್ಥ ಇತ್ತು, ಏನಂತ ಹೇಳಿದ್ರೆ ಗ್ರಾಮ ಮಟ್ಟದೊಳಗೆ ಒಂದು ಕಾರ್ಯಕ್ರಮ ಮಾಡೋ ಹೊತ್ನಾಗ ಗ್ರಾಮದ ಮುಖಂಡರು, ಗಣ್ಯರು ಹೆಂಗೂ ಬಂದಲ್ಲಿ ಸಮಾವೇಶ ಆಗ್ತಾರೆ, ಅವ್ರನ್ನೆಲ್ಲ ಕರೆಯೋಣ. ಕರೆದು ಆ ಕಾರ್ಯಕ್ರಮದ ವೇದಿಕೆ ಮುಖಾಂತರ ನನ್ನ ಮಾತಿನೊಳಗಡೆ, ನನ್ನ ಪ್ರಾಸ್ತಾವಿಕ ನುಡಿ ಒಳಗಡೆ GS Amur ಪ್ರಸ್ತಾಪವನ್ನು ಅಲ್ಲಿ ಮಾಡಿ, ಅವರು ಎಷ್ಟು ಮಹತ್ವದ ಸಾಹಿತಿಗಳಾಗಿದ್ದರು, ಕನ್ನಡ ಮತ್ತು ಬೇರೆ ಬೇರೆ ಭಾಷೆಯೊಳಗೆಲ್ಲ ಏನೆಲ್ಲ ಬರೆದ್ರು ಅನ್ನೋಂಥದ್ದು ಒಂದಿಷ್ಟು ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟು, ಅವರು ಹುಟ್ಟಿ ಬೆಳೆದಂಥ ಮನೆ ಬೊಮ್ಮನಹಳ್ಳಿ ಒಳಗಿರೋದು, ಅದಕ್ಕೆ ಹರಿಭಟ್ಟರ ಮನೆ ಅಂತ ಹೇಳ್ತೇವೆ ನಾವು. ಅವರ ತಾಯಿಯ ತವರು ಮನೆ ಅದು. ಅವ್ರದ್ದು ಊರು ಮುಖ್ಯ, ಆ್ಯಕ್ಚುಲಿ ಅವ್ರ ಊರಿರೋದು ಶಿರಹಟ್ಟಿ ತಾಲೂಕಿನ ಸೂರ್ಣಿಗೆ ಅವ್ರದ್ದು, ಅವರ ಊರು. ತಾಯಿ ತವರು ಮನೆಯಲ್ಲಿ ಚೊಚ್ಚಲ ಮಗ ಹುಡ್ತಿದ್ನಲ್ಲ, ಹಿಂಗಾಗಿ ಅಲ್ಲಿ ಅವ್ರ ಹೆರಿಗೆ ಆಗಿದ್ರಿಂದ ತಾಯಿಯ ತವರೂರಾದಂಥ ಬೊಮ್ಮನಹಳ್ಳಿಯಲ್ಲಿ ಹುಟ್ಟಿದ್ರು. ಆ ಹರಿಭಟ್ಟರ ಮನೆ ಇರ್ತಕ್ಕಂಥ ರಸ್ತೆ, ಅದಕ್ಕೆ ನಾವು ಚಾವಡಿ ಓಣಿ ಅಂತ ಹೇಳ್ತೀವಿ. ಆ ರಸ್ತೆಗೆ GS Amur ಅವರ ಹೆಸರು ಇಡಬೇಕು ಅನ್ನೋದು ನಂದು ಆಗ್ರಹ ಆಗಿತ್ತು. ಅಲ್ಲಿ ಆ ಸಭೆಯ ಮುಖಾಂತರ ನಾನು ಹೇಳಿದೆ, ಒಂದಷ್ಟು ಸಕಾರಾತ್ಮಕವಂತ ಸ್ಪಂದನೆ ಬಂತು. ಇಲ್ಲಿವರೆಗೂ ಆ ಕೆಲಸ ಆಗಿಲ್ಲ. ಸೊ ಈ ವೇದಿಕೆ ಮುಖಾಂತರ ಅದು ಹೇಳೋ ಉದ್ದೇಶ ಅಂತ ಹೇಳಿದ್ರೆ, ನೀವು ನನಗೆ ಮಾರ್ಗದರ್ಶನ ಮಾಡಬಲ್ಲಿರಿ, ಆ ಕೆಲಸ ಮಾಡೋದಕ್ಕೆ ಸಹಾಯ ಮಾಡಬಲ್ಲಿರಿ ಅನ್ನೋಂಥ ವಿಚಾರವನ್ನು ತಮ್ಮ ಜೊತೆಗೆ ನಾನು ಹಂಚ್ಕೊಳ್ಳೋಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅವರ ಒಡನಾಟದ ಬಗ್ಗೆ ನಾನು ಹೇಳ್ತಾ ಇದ್ದೆ. ಈಗಾಗಲೇ ಅವರ ವ್ಯಕ್ತಿತ್ವ ಕುರಿತಾಗಿ ಸಾಕಷ್ಟು ಜನ ಎಲ್ಲ ಇಲ್ಲೆಲ್ಲ ಮಾತಾಡಿದ್ರ. ನಾನು ಕೊಟ್ಟಿರೋಂಥ ವಿಷಯಕ್ಕೆ ಕೂಡ ನಾನು ಬರ್ತೀನಿ. ವಯಸ್ಸಿನೊಳಗಡೆ ಮತ್ತು ಇತರ ಎಲ್ಲ ವಿಷಯಗಳಲ್ಲಿ ಅವರಿಗಿಂತ ಅತ್ಯಂತ ಚಿಕ್ಕವನಾದ ನನ್ನ ಮೇಲೆ ಅವ್ರಿಗೆ ವಿಶೇಷವಾದಂಥ ಪ್ರೀತಿ ಮತ್ತು ಒಂದು ರೀತಿಯಂಥ ವಿಶ್ವಾಸ ಇತ್ತು. ಅವರು ಹರಟೆ ಹೊಡೆಯುವ ವಿಷಯದ ಬಗ್ಗೆ ಪ್ರಸ್ತಾಪ ಎಲ್ಲ ಬಂತು. 2 ಗಂಟೆ 3 ಗಂಟೆ ಅವರು ಕುತ್ಕೊಂಡು ಮಾತಾಡೋದು ಯಾವುದೇ ರೀತಿಯಾದಂಥದ್ದೊಂದು ದಣಿವಾಗ್ತಿದ್ದಿಲ್ಲ. ಮಾತು ಕೇಳ್ತಿರ್ಬೇಕು ಅದು. ಆ ಮಾತಾಡೋಕೆ ಶುರು ಮಾಡಿದ್ರು ಅಂತ ಹೇಳಿದರೆ ಹೆಂಗೆ ಸಮಯ ಹೋಗ್ತಿತ್ತು, ಮುಗಿಸ್ಬಾರ್ದು ಮುಗಿಸ್ಬಾರ್ದು ಅಂತ ಸರ್ ನಾವು ಮನಸ್ಸಿನಾಗ ಅನ್ಕೊಂತಿದ್ವಿ. ಅವ್ರು ಮುಗಿಸ್ತಿದ್ದಿಲ್ಲ, ಸಾಕಷ್ಟು ಮಾತಾಡ್ತಿದ್ರು. ಎಷ್ಟೋ ಸಂದರ್ಭದೊಳಗಡೆ ಅವರು ಭಾಳ ವ್ಯವಸ್ಥಿತವಾಗಿ ಕೆಲಸ ಮಾಡೋಕೆ ಕುತ್ಕೊಂಡಾಗೆಲ್ಲ ನಾವು ಅವ್ರ ಮನೆಗೆ ಹೋದಾಗ ಎದ್ದು ಬಂದು ಗಂಟೆಗಟ್ಟಲೆ ಮಾತಾಡಿದ್ರೆ. ಅವ್ರು ಇನ್ನೊಂದು ಫ್ಯಾಷನ್ ಏನಂತ ಹೇಳಿದ್ರೆ, ಒಳಗಡೆ ಕುತ್ಕೊಂಡು 2 ಗಂಟೆ ಮಾತಾಡಿದ ಮೇಲೆ ಗೇಟ್ ಹತ್ರ ಬಿಡೋದಕ್ಕೆ ಬಂದಾಗ ಒಂದು ತಾಸು ನಿಂತ್ಕೊಂಡು ಮಾತಾಡೋದು ಅವ್ರದ್ದು ಇದಾಗಿತ್ತು. ಇವತ್ತು ಬೆಳಗ್ಗೆ ಸತ್ಯನಾರಾಯಣ ಸರ್ ಅವರು ಆ ವಿಷಯವನ್ನು ಹೇಳಿದರು. ಹುಟ್ಟೂರಿನ ವಿಷಯವನ್ನು ಎತ್ತಿದ್ರೆ ಸಾಕು, ಅವರು ತಮ್ಮ ತೀರ ಪೂರ್ವ ಪ್ರಾಥಮಿಕ ಶಿಕ್ಷಣ ಅಂತ ಏನು ಹೇಳ್ತಾರಲ್ಲ ಅದನ್ನು ಮಾತ್ರ ಅವರು ಬೊಮ್ಮನಹಳ್ಳಿಲಿ ಮಾಡಿದ್ದು. ಅಷ್ಟು 70-75 ವರ್ಷಗಳ ಹಿಂದಿನ ವಿಷಯವನ್ನು, ಅಲ್ಲಿಯ ಭೌಗೋಳಿಕ ಪರಿಸರವನ್ನು, ಅಲ್ಲಿಯ ಎಲ್ಲ ಜೀವನ ಕ್ರಮಗಳನ್ನು, ಹೆಸರುಗಳನ್ನು, ಊರಿನ ಹೆಸರುಗಳನ್ನು, ವ್ಯಕ್ತಿಗಳ ಹೆಸರುಗಳನ್ನು ಅಷ್ಟು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ನೆನಪಿಟ್ಟುಕೊಂಡು ನಮ್ಮ ಜೊತೆಗೆಲ್ಲ ಮಾತಾಡ್ತಿದ್ರು. ಕಟ್ಟಿಗೆಹಳ್ಳಿ ಮಠ ಸರ್ ಅವರು ಬೆಳಗ್ಗೆ ಮಾತಾಡ್ತಾ ಹೇಳಿದರು, ಆ ಊರಿನಲ್ಲಿರ್ತಕ್ಕಂಥ ಸೌಲಭ್ಯದ ಕೊರತೆ, ಅಲ್ಲಿರ್ತಕ್ಕಂಥ ಅವತ್ತಿನ ಸನ್ನಿವೇಶಗಳ ಬಗ್ಗೆ ಎಲ್ಲ ಮಾತಾಡಿದರು. ಆದ್ರೆ ಸರ್ ಏನು ಹೇಳ್ತಿದ್ರು ಅಂತ ಹೇಳಿದ್ರೆ, ಅವ್ರಿಗೆ ತೀವ್ರ ಬಡತನ, ಆ ಮನೆತನಕ್ಕಿದ್ದಂಥ ಬಡತನ ಅಂತ ಹೇಳಿದ್ರೆ ಬಹಳ ಕಷ್ಟದ ದಿನಗಳು. ಅವನ್ನೆಲ್ಲ ಅವ್ರು ಹೇಳಿದ್ದು ಕೇಳಿಬಿಟ್ರೆ, ಅದನ್ನೆಲ್ಲ ನಾವೆಲ್ಲ ವಿಚಾರ ಮಾಡಿದ್ರೆ ಇವತ್ತು ನಾವು ಬಹಳ ಸ್ವಸ್ಥ ಇದ್ದೇವೆ, ಭಾಳ ಆರಾಮಿದ್ದೇವೆ ಅಂತ ಅನಿಸ್ತತಿ. ಎಷ್ಟೋ ಸಾರಿ ಅವರು ಹಸಿವು ನೀಗಿಸ್ಕೊಳ್ಳೋದಕ್ಕೆ ನಮ್ಮ ಭಾಗದೊಳಗೆ ಕಬ್ಬು ಬೆಳೀತಿದ್ರು. ಕಬ್ಬು ತಿಂದವರು ಹಸಿವು ನೀಗಿಸ್ಕೊಳ್ತಿದ್ರು. ಕಬ್ಬಿನ ಗಾಣಗಳಿರ್ತಿದ್ವು, ಬೆಲ್ಲವನ್ನು ಮಾಡುವಂಥ ಕಬ್ಬಿನ ಗಾಣಗಳು ನಮ್ಮ ಕಡೆ ಎಲ್ಲ ಇರ್ತಾವು, ಈ ಕಡೆ ಭಾಗದಾಗಿರ್ಬೋದು, ಮಂಡ್ಯ ಭಾಗ ಅಲ್ಲೆಲ್ಲ. ಆ ಕಬ್ಬಿನ ಒಂದು ದಂಟಿಗೆ ಕುದೀತಾ ಇರ್ತಕ್ಕಂಥ ಬೆಲ್ಲವನ್ನು ಸವಿರಿ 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 ಏನು ಮಾಡ್ತಾರೆ, ಅದನ್ನು ನಾವು ಅಂಟುಗೋಲು ಅಂತ ಹೇಳ್ತೇವೆ. ಆ ಅಂಟುಗೋಲನ್ನು ಅವರು ಬಹಳ ಇಷ್ಟಪಟ್ಟು ತಿಂತಿದ್ರು. ಇವತ್ತಿನ ಲಾಲಿಪಾಪ್ ಹೆಂಗಿರ್ತದಲ್ಲ ಹಂಗೆ ಇಂಥವೆಲ್ಲ ವಿಷಯವನ್ನು ಹಂಚಿಕೊಂಡು, ಅವಾಗ ಬ್ರಿಟಿಷ್ ಆಳ್ವಿಕೆ ಇರೋದ್ರಿಂದ ಯುರೋಪಿಯನ್ನರು ಬೊಮ್ಮನಹಳ್ಳಿಗೆ ಪಕ್ಷಿ ವೀಕ್ಷಣೆಗೆ ಬರ್ತಿದ್ರಂತ. ಬೊಮ್ಮನಹಳ್ಳಿ ಸುತ್ತಮುತ್ತಲು ಕೆರೆಗಳು ಭಾಳ ಇದಾವೆ, ಅದು ಮಲೆನಾಡು ಪ್ರದೇಶದಿಂದ ಆಗ ಬರ್ತಂಥ ಇವ್ರನ್ನ ಯುರೋಪಿಯನ್ನರು ನೋಡೋದಕ್ಕೆ ಇವರು ಹೋಗ್ತಾ ಇದ್ರು. ಹಿಂಗೆ ಎಷ್ಟು ಸಂಗತಿಯನ್ನು ಹಂಚ್ಕೊಳ್ತಿದ್ರು ಅಂತ ಹೇಳಿದ್ರೆ, ನಮ್ಮ ಊರಿನ ಮಧ್ಯದಲ್ಲಿ ಒಂದು ಕುಡಿಯುವ ನೀರಿನ ಹೊಂಡ ಇದೆ. ಅವಾಗ ನೀರು ಕುಡಿಯೋದಕ್ಕೆ ಬೇರೆ ಏನು ಮೂಲಗಳು ಇರ್ತಿರ್ಲಿಲ್ಲ, ಹೊಂಡದಿಂದ ಬಾವಿಯಿಂದ ನೀರು ಕುಡಿಬೇಕಾಗಿತ್ತು. ಆ ಹೊಂಡದ ನೀರನ್ನು ಜನ ಎಲ್ಲ ಕುಡಿತಿದ್ರು. ಆ ಹೊಂಡ ಕುಡಿಯೋ ನೀರಿಂದ ಇರೋದ್ರಿಂದ ಕಾಯೋದಕ್ಕೆ ಯಾವಾಗಲೂ ಕಾವಲುಗಾರನ ಇಟ್ಟಿರ್ತಿದ್ರು. ಆ ಕಾವಲುಗಾರ ಹೊಂಡದ ಕಟ್ಟೆ ಮೇಲೆ ಕುತ್ಕೊಂಡು ಅವನು ಕಾವಲು ಮಾಡುವಂಥದ್ದು ಅವನ ಕೆಲಸ. ಅಮೂರವರು ಅದೇ ದಾರಿಯಲ್ಲಿ ನಡ್ಕೊಂಡು ಶಾಲೆಗೆ ಹೋಗಬೇಕಾಗಿತ್ತು. ತೀರ ಚಿಕ್ಕ ಬಾಲಕ. ಆ ಹೊಂಡ ಕಾಯುವ ಕಾವಲುಗಾರ ಮುಸ್ಲಿಂ ವ್ಯಕ್ತಿ, ಅವನೇನು ಮಾಡ್ತಿದ್ದ ಅಂತ ಹೇಳಿದ್ರೆ, ಶಾಲೆಗೆ ಹೋಗುವಂಥ ವಿದ್ಯಾರ್ಥಿಗಳನ್ನ ಕರೆದು ಲೆಕ್ಕವನ್ನು ಕೊಡ್ತಿದ್ದ. 2 3 ಸೇರಿದ್ರೆ ಎಷ್ಟು, 4 5 ಹಿಂಗೆಲ್ಲ ಹೇಳಿದ್ಮೇಲೆ ಅಮೂರವ್ರಿಗೆ ಲೆಕ್ಕ ಅಂದ್ರೆ ಭಾಳ ಅಲರ್ಜಿ ಇತ್ತಂತ ಅವಾಗ ಚಿಕ್ಕವರಿದ್ದಾಗ. ಅದಕ್ಕೆ ಅವ್ರು ಹೋಗುವಂಥ ಮಾರ್ಗವನ್ನು ಬದಲಾವಣೆ ಮಾಡ್ಕೊಂಡ್ಬಿಟ್ರಂತವ್ರು. ಅವ ಸಿಕ್ಕರೆ ನಮಗೆ ಲೆಕ್ಕ ಕೊಡ್ತಾನ, ಇದನ್ನ ಮಾಡ್ತಾನ ಅಂತಂದು. ಅಂದ್ರೆ ಈ ಎಲ್ಲ ವಿಷಯವನ್ನು ಹೇಳೋದು ಉದ್ದೇಶ ಅಂತ ಹೇಳಿದ್ರೆ, ಕುವೆಂಪು ಯುಗದ ಕವಿ ಪುಸ್ತಕವನ್ನು ನಾನು ಮಾತಾಡೋಕ್ಕಿಂತ ಮೊದಲು, ಅದರೊಳಗಡೆ ಪ್ರವೇಶ ಮಾಡೋಕ್ಕಿಂತ ಮೊದಲು, ಅಮೂರವರು ಕುವೆಂಪು ಅವರ ಸಾಹಿತ್ಯ ವಿಮರ್ಶೆ ಮಾಡೋದಕ್ಕಿಂತ ಮೊದಲು ಕುವೆಂಪು ಅವರ ಒಟ್ಟು ವ್ಯಕ್ತಿತ್ವವನ್ನು, ಅವರ ವ್ಯಕ್ತಿತ್ವ ಸಂಕೀರ್ಣತೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವರೊಂದು ಅಧ್ಯಾಯವನ್ನು ನಿಗದಿ ಮಾಡಿದಾರ, ವ್ಯಕ್ತಿ ಮತ್ತು ವಿಚಾರ ಅಂತಂದು. ಅದಕ್ಕೆ ಅಮೂರವರನ್ನು ನಾವು ಪ್ರವೇಶ ಮಾಡ್ಬೇಕಂತ ಹೇಳಿದ್ರೆ, ಅಮೂರ ಸಾಹಿತ್ಯ ವಿಮರ್ಶೆಯನ್ನು ನಾವು ತಿಳ್ಕೊಬೇಕಂತ ಹೇಳಿದ್ರೆ ನಾವು ಅವರ ವ್ಯಕ್ತಿತ್ವವನ್ನು ಕೂಡ ಅರಿತುಕೊಳ್ಳೋದು ಸೂಕ್ತ ಅಂತಂದು ಅವರ ಮಾರ್ಗದಲ್ಲೇ ಹೋಗಿ ನಾನು ಕೆಲವು ವಿಷಯನ ತಮ್ಮ ಜೊತೆಗೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಡಿಗೆ ಅವರು ಬಹಳಷ್ಟು ಪಾಲಿಸಿಕೊಂಡ್ಬಂದಂಥ ವಿಚಾರ. ಒಂದು ಬಹಳ ಮನಕಲುಕುವಂಥ ಸಂಗತಿ ಅವರೇ ನನಗೆ ಹೇಳಿದ್ದು ಏನಂತ ಹೇಳಿದ್ರೆ, ಅವರ ತಾಯಿ ಸೂರಣಿಗೆಲ್ಲ, ಅವ್ರದೂರು ಸೂರಣಿಗೆಲ್ಲ ತೀರ್ ಹೋದರು. ಆ ಒಂದು ತೀರಿದ ಮೇಲೆ ಸಂಸ್ಕಾರ ಮಾಡುವಂಥದ್ರ ಒಂದು ಭಾಗವಾಗಿ ಸತ್ತ ಸುದ್ದಿಯನ್ನು ತವರು ಮನೆಗೆ ಹುಟ್ಟಿಸೋದು ಒಂದು ಸಂಸ್ಕಾರದ ಭಾಗ. ಅದು ಸರ್ ಗೊತ್ತಿರ್ತದೆ, ನಮ್ಮ ಉತ್ತರ ಕನ್ನಡ ಭಾಗದಾಗೆಲ್ಲ ಇದೆಲ್ಲ ಇರ್ತದೆ. ಆ ಸತ್ತ ಸುದ್ದಿಯನ್ನು ಹೇಳಿ ಯಾರ ಕಡೆ ಹೇಳಿ ಕಳಿಸ್ಬೇಕು, ಕಳಿಸೋದು ಕೂಡ ಯಾರಿಲ್ಲ ಅಂತ ಅಮೂರವರೇ ಸೂರುಣಿಗೆಯಿಂದ ಬೊಮ್ಮನಹಳ್ಳಿಗೆ ತವರು ಮನೆಗೆ ತಾಯಿ ಸತ್ತ ಸುದ್ದಿನ ತಗೊಂಡು ಬಂದಿದ್ರು. ಬರುವಾಗ ಅವರಿಗೆ ಬಸ್ಸಿಗೆ ಕೊಡೋದು ಕೂಡ ಹಣ ಇರಲಿಲ್ಲ.
ಎಷ್ಟೋ ದೂರ, ಎಷ್ಟೋ ಮೈಲುಗಳ ದೂರ ಅವ್ರು ನಡ್ಕೊಂಡು ಬಂದು ಅಲ್ಲಿಂದ ಒಬ್ಬರು ಚಕ್ಡಿ ಒಳಗಡೆ ಬೊಮ್ಮನಹಳ್ಳಿ ಕರ್ಕೊಂಡ್ಬಂದು ಮುಟ್ಟಿಸುವಂಥ ವ್ಯವಸ್ಥೆ ಆಗಿತ್ತು ಅನ್ನೋಂಥ ಇವೆಲ್ಲ ವಿಚಾರಗಳನ್ನು ಕೇಳಿದಾಗ ಎಷ್ಟು ಕಷ್ಟದ ಸಂದರ್ಭದಲ್ಲಿ ಅಮೂರವರಂಥ ವ್ಯಕ್ತಿತ್ವ ಬೆಳೆದು ಬಂತು ಅನ್ನೋದು ನಮಗೆಲ್ಲ ಗೊತ್ತಾಗ್ತತಿ. ಧಾರವಾಡದಿಂದ ಹುಬ್ಳಿಗೆ ನಡ್ಕೊಂಡು ಹೋಗ್ತಿದ್ರಂತ ಸರ್ ಅವರು. ಧಾರವಾಡದಿಂದ ಹುಬ್ಳಿಗೆ ಯಾವ್ದಕ್ಕೆ ಹೋಗ್ತಿದ್ರು ಅಂತ ಹೇಳಿದ್ರೆ, ರಾಯಿಸ್ಟ್ ಅಂತೆಲ್ಲ ಇದ್ರು ಅವಾಗೆಲ್ಲ ವಿಚಾರವಾದಿಗಳು, MN Roy ಅವರ ಅನುಯಾಯಿಗಳು, ರಾಯಿಸ್ಟ್ಗಳೆಲ್ಲ ಸಭೆ ಮಾಡ್ಬೇಕಂತ ಹೇಳಿದ್ರೆ ಅವತ್ತಿನ ಕಾಲದೊಳಗಡೆ ಗುಪ್ತವಾಗಿ ಸಭೆ ಮಾಡ್ಬೇಕಾಗ್ತಿತ್ತು. ಸರ್ಕಾರ ರಾಯಿಸ್ಟ್ ಚಿಂತಕರ ಮೇಲೆ ನಿಷೇಧವನ್ನು ಹೇರಿದ್ರಿಂದ ಕದ್ದು ಮುಚ್ಚಿ ಸಭೆ ಅಂದ್ರೆ ಅಮೂರವರ ಬಗ್ಗೆ ನಾವೆಲ್ಲ ಗ್ರಹಿಸುವಂಥ ಒಂದು ವ್ಯಕ್ತಿತ್ವ ಒಂದು ರೀತಿ ಇದ್ರೆ, ಅವ್ರ ಒಳಗಡೆ ಕೂಡ ಒಬ್ಬ ಪ್ರಖರ ವಿಚಾರವಾದಿ ಇದ್ದ, ಪ್ರಗತಿಪರವಾದಂಥ ಒಂದು ವಿಚಾರ ಶಕ್ತಿ ಅಥವಾ ಯೋಚನಾ ಕ್ರಮ ಅವರಲ್ಲಿ ಇತ್ತು ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗುತ್ತೆ. ಆ ಎಲ್ಲ ಅಂಥ ವ್ಯಕ್ತಿತ್ವದ ಎಲ್ಲ ಭಾಗಗಳನ್ನು ಈ ಗ್ರಂಥದೊಳಗಡೆ ಅವರು ಕುವೆಂಪು ಸಾಹಿತ್ಯವನ್ನು ವಿಮರ್ಶಿಸುವಂಥ ಸಂದರ್ಭದೊಳಗಡೆ ಬರ್ತಿರ್ತಾವೆ. ಅಲ್ಲೆಲ್ಲ ಅವರು ಆ ಕುವೆಂಪುವನ್ನು ಪ್ರವೇಶ ಮಾಡೋ ಸಂದರ್ಭದಲ್ಲೇ ಹಂಗೆಲ್ಲ ಹೇಳಿದಾರೆ ಅವರು. ಏನಂತ ಹೇಳಿದ್ರೆ, ಕುವೆಂಪು ಅವರ ವೈಚಾರಿಕವಾದಂಥ ಪ್ರಜ್ಞೆ, ವೈಜ್ಞಾನಿಕವಾದಂಥ ವಿಚಾರಧಾರೆ ಅಷ್ಟೆಲ್ಲ ಇದ್ದೂ ಕೂಡ ಅವರು ಸನಾತನ ನೆಲೆಯೊಂದಿಗೆ ತಮ್ಮನ್ನು ಕೀಲಿಸಿಕೊಂಡಂಥ ರೀತಿ ಬಹಳ ಬಹಳ ಸಂತುಲಿತ ರೀತಿಯೊಳಗಡೆ ಅತಿರೇಕದ ವಿಮರ್ಶೆಗೆ ಅಮೂರವರು ಎಂದೂ ಹೋದರಲ್ಲ ಅನ್ನೋದನ್ನು ತಾವೆಲ್ಲರೂ ಒಪ್ತೀನಿ ಅಂತ ಅನ್ಕೊಂಡಿದ್ದೀನಿ. ಅವ್ರದ್ದು ಕಟ್ಟಾ ಸಹೃದಯ ಮತ್ತು ಸದಭಿರುಚಿಯ ಸದಭಿಮಾನದ ವಿಮರ್ಶೆ. ಅವರು ಬಸವರಾಜ ಸಾದರವರು ಮಾಡಿದಂಥ ವಿಮರ್ಶೆಗಳು ಸಂದರ್ಶನ ಕೂಡ ಹೇಳಿದಾರ. ವಿಮರ್ಶಕನ ಕೆಲಸ ಇರುವ ಕೃತಿಯಲ್ಲಿ ಉತ್ತಮವಾದದ್ದನ್ನು ಹುಡುಕೋದಾಗಿರಬೇಕು. ಒಂದು ಕೃತಿ ಅಂತಂದ ಮೇಲೆ ಲೋಪದೋಷಗಳು ಇವೆಲ್ಲ ಇದ್ದೇ ಇರ್ತಾವು, ಅದರಲ್ಲೂ ಕೂಡ ಒಳ್ಳೇದೇನಿದೆ ಅನ್ನೋದನ್ನು ಹುಡುಕೋದು ಪ್ರಯತ್ನ ಮಾಡ್ಬೇಕನ್ನೋಂಥದ್ದು ಒಂದು. ಅದನ್ನು ಹೊರತಾಗಿನೂ ಆ 27 ನಿಮಿಷದ ಸಂದರ್ಶನ, ನಿನ್ನೆ ಧಾರವಾಡ ಆಕಾಶವಾಣಿಯಿಂದ ಪ್ರಸಾರವಾದಂಥ ಸಂದರ್ಶನ, ಆ 27 ನಿಮಿಷದ ಸಂದರ್ಶನದಲ್ಲಿ ಬಹುಶಃ ಅದು ಸಂದರ್ಶನ ಆಗಿ ಇವತ್ತಿಗೆ 30 ವರ್ಷ ಆಯಿತು. ಅವರಿಗೆ ಕೇಂದ್ರ Sahitya Akademi ಪ್ರಶಸ್ತಿ ಬಂದಂಥ ಸಂದರ್ಭದೊಳಗಡೆ ಮಾಡಿದಂಥ ಒಂದು ಸಂದರ್ಶನ ಅದು. ಇವತ್ತಿನ ವಿಮರ್ಶಾ ಲೋಕಕ್ಕಂತೂ ಇಷ್ಟು ಪ್ರಸ್ತುತ ಆಯ್ತಲ್ಲ ಅದು. ನಮ್ಮ ಅನೇಕ ಸಮಸ್ಯೆಗಳಿಗೆ, ನಮ್ಮ ಅನೇಕ ಗೊಂದಲಗಳಿಗೆ ಇವತ್ತು ನಮಗೆ ಯಾರು ಉತ್ತರ ಕೊಡೋರಿಲ್ಲ, ಮಾರ್ಗದರ್ಶನ ಮಾಡೋರಿಲ್ಲ. ಆ ಒಂದು ಸಂದರ್ಶನ ನಮಗೆ ಸಾಕಷ್ಟು ಮಾರ್ಗದರ್ಶನ ಮಾಡ್ತದೆ. ಅದಕ್ಕೆ ಸರ್ಗೆ ನಾನು ಈ ವೇದಿಕೆ ಮುಖಾಂತರ ಆಗ್ರಹ ಮಾಡ್ತೇನೆ, ಅದನ್ನು ದಯವಿಟ್ಟು ಬರಹ ರೂಪದೊಳಗಡೆ ಅದನ್ನು ತಗೊಂಬಂದ್ರೆ ನಮ್ಮ ಇವತ್ತು ದಿಕ್ಕೆಟ್ಟ ಒಂದು ವಿಮರ್ಶಾ ಲೋಕಕ್ಕೆ ಒಂದಿಷ್ಟಾದ್ರೂ ಬೆಳಕು ಸಿಗ್ತೈತೆ ಅನ್ನುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಇದೇ ರೀತಿ ಹಿಂಗೆ ಒಂದು ಅವ್ರ ಜೊತೆ ನಾನು ಚರ್ಚೆ ಮಾಡಿ ಭಾಳ ಭಾಳ ಮಾತಾಡ್ತಿದ್ರು ಸರ್, ಭಾಳಷ್ಟು ಮಾತಾಡ್ತಿದ್ರು. ಒಂದು ಸಾರಿ ಅವ್ರಿಗೆ ನಾನು ಸಂಪರ್ಕ ಮಾಡಿ ಹೇಳಿದೆ, ತಮಗೆಲ್ಲ ಗೊತ್ತೈತಿ, ಬೆಂಗಳೂರು ದೂರದರ್ಶನ ಚಂದನ ಚಾನಲ್ ಒಳಗಡೆ ಥಟ್ ಅಂತ ಹೇಳಿ ಅಂತ ಒಂದು ಕಾರ್ಯಕ್ರಮ ಬರ್ತೈತಿ, ಅದನ್ನು ಡಾಕ್ಟರ್ ನಾ ಸೋಮೇಶ್ ಅವರು ನಡೆಸ್ತಾರ. ಅವರು ಕೊನೆಗೆ ಪ್ರಶ್ನೆಗಳನ್ನು ಕೇಳ್ತಾ ಕೇಳ್ತಾ ಬಂದು ಸ್ಪರ್ಧಾಳುಗಳಿಗೆ ಕೊನೆಗೊಂದು ಬಂಪರ್ ಪ್ರಶ್ನೆ ಅಂತ ಕೇಳ್ತಾರ. ಬಂಪರ್ ಪ್ರಶ್ನೆ ಕೇಳುವಾಗ ಬಂಪರ್ ಪ್ರಶ್ನೆ ಕೇಳಿ 4 ಸುಳುಹುಗಳನ್ನು ಕೊಡ್ತಾರೆ ಅವರು. ಒಂದನೇ ಸುಳುವು ಆದಮೇಲೆ ಉತ್ತರ ಹೇಳ್ತಾರೋ ಹೆಂಗೋ, ಎರಡನೇ ಸುಳುವು ಆದಮೇಲೆ ಉತ್ತರ ಹೇಳ್ತಾರೋ ಹೆಂಗೋ, ಹಂಗೆ ಎಷ್ಟು ಬೇಗ ಉತ್ತರ ಹೇಳ್ತಾರೋ ಅಷ್ಟು ಹೆಚ್ಚು ಪುಸ್ತಕಗಳು ಬಹುಮಾನ ರೂಪದಾಗ ಅವ್ರು ಸಿಗ್ತಾವು. ನೀವು ಎಲ್ಲ ನೋಡಿದಂಥ ಕಾರ್ಯಕ್ರಮ ಅದು ಆಯ್ತಲ್ಲ. ಅವತ್ತು ಕೇಳಿದ ಪ್ರಶ್ನೆ ಸುಳುವನ್ನು ಕೊಡ್ತಾ ಹೋದರು. ಕನ್ನಡದ ಅತ್ಯಂತ ಪ್ರಸಿದ್ಧ ವಿಮರ್ಶಕ ಅಂತ ಒಂದನೇದೇನೋ ಸುಳುವು ಕೊಟ್ಟರು, ಎರಡನೇದ್ದು ಯಾವುದೋ ಒಂದು ಕೃತಿ ಹೆಸರು ಹೇಳಿದರು, ಮೂರನೇದು ಮತ್ತೊಂದು ವಿವರಣೆಯನ್ನು ಕೊಟ್ಟರು, ನಾಲ್ಕನೇದು ಹೇಳಿದಂಥ ಸುಳುಹು ಏನಂತ ಹೇಳಿದ್ರೆ ಅವರ ಹುಟ್ಟೂರು ಹಾವೇರಿ ಜಿಲ್ಲೆ ಬೊಮ್ಮನಹಳ್ಳಿ ಅಂತಂದು ಹೇಳಿದರು, ಕೊನೆಯ ಸುಳುಹು. ಇದು ನನಗೆ ಬಹಳ ಖುಷಿ ಆಯ್ತು ಕೇಳಿ. ಆಮೂರ್ ಸರಿ ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳಿದೆ, ಸರ್ ಅದು ಆ ಕಾರ್ಯಕ್ರಮ ಬರ್ತಲ್ಲ ಅದರೊಳಗಡೆ ಸರ್ ಇಂಥದ್ದೊಂದು ಪ್ರಶ್ನೆ ಕೇಳಿದರು ಅಂತಂದು ಹೇಳಿದ ಮೇಲೆ ನಾನು ಅವ್ರು ಭಾಳ ಖುಷಿ ಆಗ್ತಾರೆ, ನನಗೆ ಏನಾದ್ರು ಸಭಾಷ್ ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಹೇಳಿದ್ರೆ ಅವ್ರು ಏನು ಹೇಳಿರ್ಬೋದು ಹೇಳಿ, ಅವ್ರ ಪ್ರತಿಕ್ರಿಯೆ ಹೆಂಗಿತ್ತು ಅಂತ ಹೇಳಿದ್ರೆ, ಆಯ್ತು ಬಿಡ್ರಿ ಅದೆಲ್ಲ ಇರಲಿ, ಆ ಇದ್ರಲ್ಲ ಸ್ಪರ್ಧಾಳುಗಳು ಅದ್ರಾಗ ಯಾರು ಉತ್ತರ ಹೇಳಿದ್ರು ಅಂತ ಕೇಳಿದ್ರು ಅವರು. ಎಂಥ ಒಂದು ಎಷ್ಟು ಸಮಾಧಾನ ಚಿತ್ತದ ವ್ಯಕ್ತಿತ್ವ ಅಂತ ಹೇಳಿದ್ರೆ, ಅಂದ್ರೆ ತಾವು ಎಷ್ಟು ಅನಾಮಧೇಯರು ಅಥವಾ ನಾಮಧೇಯರು ಅನ್ನೋದು ಅವ್ರು ತಿಳ್ಕೋಬೇಕಾಗಿತ್ತು. ಒಬ್ಬ ದೊಡ್ಡ ವಿಮರ್ಶಕ ಆಗಿ ಕೂಡ ಅಲ್ಲಿ ಬಂದಂಥ ಸ್ಪರ್ಧಾ ಉತ್ತರ ಹೇಳಿದ್ರಿಲ್ಲ ಅಂತಂದು ಕೇಳಿದ್ರಲ್ಲ, ಇಂಥ ಎಲ್ಲ ಸಂದರ್ಭವನ್ನ ನೆನೆಸ್ಕೊಂಡಾಗ ಬಹಳ ಅವ್ರ ಬಗ್ಗೆ ಅಭಿಮಾನ ಆಗ್ತತಿ. ಹುಟ್ಟಿ ಬಿಟ್ಟ ಮೇಲೆ, ಬೊಮ್ಮನಹಳ್ಳಿನ ಬಿಟ್ಟ ಮೇಲೆ 70 ವರ್ಷಗಳ ನಂತರ ಅವ್ರು ಬೊಮ್ಮನಹಳ್ಳಿಗೆ ಹೊರಳೋದ್ರು. ಅಷ್ಟು ಅವ್ರ ಮೇಲೆ ಉತ್ಕಟವಾಗಿ ಪ್ರೀತಿಸಿದಂಥ ವಾತಾವರಣ, ಏನೇನೋ ಸಂದರ್ಭಗಳಿರ್ಬೋದು, ಹೊರಗಡೆ ಬಂದಿರ್ತಾರ, ನೌಕರಿ ಮೇಲೆ ಹೋಗ್ತಾರೆ, ಏನೆಲ್ಲ ಆಗಿಬಿಟ್ಟು ಅವರು ತಮ್ಮ ಒಂದು ಸಾಹಿತ್ಯಿಕ ಲೋಕದಲ್ಲಿ ಎಲ್ಲ ಒಂದು ಕೌಟುಂಬಿಕ ಜೀವನದಲ್ಲೆಲ್ಲ ತೊಡಗಿಸ್ಕೊಂಡ ಮೇಲೆ 70 ವರ್ಷಗಳ ಕಾಲ ಬೊಮ್ಮನಹಳ್ಳಿಗೆ ಅವ್ರು ಹೋಗಿ ತಿರುಗಿ ಹೋಗೋಕ್ಕಾಗಲಿಲ್ಲ. 70 ವರ್ಷದ ನಂತರ ಅವರು ಬೊಮ್ಮನಹಳ್ಳಿಗೆ ಹೋಗುವಾಗ, ಬೊಮ್ಮನಹಳ್ಳಿನ ಪ್ರವೇಶ ಮಾಡುವಾಗ ಅವ್ರ ಜೊತೆಗೆ ನಾನಿದ್ದೆ. ಇದು ನನ್ನ ಜೀವನದ ಅತ್ಯಂತ ದೊಡ್ಡ ಸೌಭಾಗ್ಯ ಅಂತಂದು ನಾನು ತಿಳ್ಕೊಂಡೇನಿ. ಅಲ್ಲಿ ಹೋದ ಮೇಲೆ ಮತ್ತು ಅಷ್ಟು ದೊಡ್ಡ ವಿಮರ್ಶಕರು ಬರ್ತಾರ, ನಮ್ಮ ಊರಿನ ಸಾಧಕರು ಬರ್ತಾರ ಅಂತ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಬೇಕಲ್ಲ, ಆ ವೇದಿಕೆ ಕಾರ್ಯಕ್ರಮದ ಮೇಲೆ ಅವ್ರ ಬಗ್ಗೆ ಅಷ್ಟೊತ್ತಿಗಾಗಲೇ ಸಾಕಷ್ಟು ತಿಳ್ಕೊಂಡಂಥ ವ್ಯಕ್ತಿಗಳು ಕೂಡ ಇದ್ರು. ಎಸ್ಪೆಷಲಿ ಕಾರ್ಯಕ್ರಮ ಸಂಘಟಕರಿಗೆ ಅವರ ಪರಿಚಯವನ್ನು ಬಹಳಷ್ಟು ಅಭಿಮಾನದಿಂದ ಒಬ್ಬರೆಲ್ಲ ವರ್ಣನೆ ಮಾಡಿ ಹೇಳಿದರು. ಅಮೂರವರು ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ನೀವು ಎಷ್ಟು ಹಾಡು ಹೊಗಳಿದ್ರು, ನೀವು ಎಷ್ಟು ಉದ್ದ ನನ್ನ ಪರಿಚಯನ ಹೇಳಿದ್ರು, ನನ್ನ ಬಯೋಡೇಟಾ ಶುರುವಾಗೋದು ಹುಟ್ಟೂರು ಬೊಮ್ಮನಹಳ್ಳಿ ಅನ್ನೋದ್ರಿಂದನೇ ಅನ್ನೋಂಥ ಒಂದು ಮೌಲಿಕ ಆ ಮಾತು ಇವತ್ತಿನೂ ನನ್ನ ಮನಸ್ಸಿನೊಳಗಡೆ ಬಹಳ ಒಂಥರ ಅಚ್ಚಳಿದಂಗೆ ನಿಂತ್ಕೊಂಡತಿ. ಅವತ್ತು ಮಾತಾಡ್ತಾ ಮಾತಾಡ್ತಾ ಎಷ್ಟು ಅವರು ಭಾವುಕರಾಗಿದ್ದ ನಾನು ನೋಡಿದ್ದಿಲ್ಲ, ತಾವು ಯಾರು ನೋಡಿರ್ಲಿಕ್ಕಿಲ್ಲ. ಅವತ್ತು ಎರಡು ಕಣ್ಣೀರನ್ನು ಕೂಡ ಅವರು ಹಾಕಿದ್ರು ಅನ್ನೋಂಥ ಕೆಲವು ಸಂಗತಿಯನ್ನು ಹಂಚ್ಕೋಬೇಕಾಗಿತ್ತು. ಕೊಟ್ಟಿರೋ ಸಮಯದಲ್ಲಿ 5 ನಿಮಿಷ ನಂದು ಹೋಯ್ತು. ಕುವೆಂಪು ಹೇಳ್ತಿರ್ತೀರಿ ನೀವು ಅಲ್ಲ, ನಿಮ್ಮ ಸನ್ಮಾರ್ಗದಲ್ಲಿ ನಾನು ನಡಿಬೇಕಲ್ಲ. ಓಕೆ, ಕುವೆಂಪು ಯುಗದ ಕವಿ ಅನ್ನುವಂಥ ಒಂದು ಗ್ರಂಥದಲ್ಲಿ ಕುವೆಂಪು ಸಾಹಿತ್ಯವನ್ನು ಅಥವಾ ಕುವೆಂಪು ಕಾವ್ಯವನ್ನು ವಿಶೇಷವಾಗಿ ಸರ್ ವಿಮರ್ಶೆ ಮಾಡಿರುವಂಥ ರೀತಿಯನ್ನು ಹೇಳೋ ಮೊದಲು ಕುವೆಂಪು ಅವರು ತಮ್ಮ ಒಂದು ಸಾಹಿತ್ಯ ಅಥವಾ ತಮ್ಮ ಸಾಹಿತ್ಯ ವಿಮರ್ಶೆ ಕುರಿತಾಗಿ ಹೇಳಿರುವ ಬಹುಶಃ ಬಹಳ ಪ್ರಸಿದ್ಧವಾದಂಥ ಮಾತು ಇಲ್ಲಿರ್ತಕ್ಕಂಥ ಬಹುತೇಕ ವಿಮರ್ಶಕರು ತಾವು ಗಮನಿಸುತ್ತೆ ಅಂತ ನಾನು ಭಾವಿಸ್ಕೊಂತೀನಿ. ಅವರ ನೆನಪಿನ ದೋಣಿ ಅನ್ನುವಂಥ ಆತ್ಮಕಥೆಯಲ್ಲಿ ಅವರೊಂದು ಕಡೆ ಹೇಳ್ತಾರೆ ಕುವೆಂಪು ಅವರು, ಅಂದ್ರೆ ಅಮೂರವರ ಮೇಲೆ ಇಂಥವೆಲ್ಲ ವಿಷಯಗಳು ಹೆಂಗೆ ಪರಿಣಾಮ ಮಾಡಿರ್ಬೋದು ಅನ್ನೋದಕ್ಕೆ ನಾ ಇದನ್ನ ಹೇಳಬೇಕಾಯ್ತು. ನನ್ನ ಕವಿ ಬದುಕಿನ ಸಾಹಿತ್ಯ ಭೂಮಿಕೆಯನ್ನೇ ನನ್ನ ಜೀವನ ಮೌಲ್ಯದ ಸರ್ವಸ್ವವೆಂಬಂತೆ ನನ್ನ ಜೀವನ ಚರಿತ್ರೆ ಬರೆದವರು ಮತ್ತು ನನ್ನ ಸಾಹಿತ್ಯ ವಿಮರ್ಶೆ ಮಾಡುವವರು ತಿಳಿದು ಬರೆದಿದ್ದಾರೆ.
ಮತ್ತು ಬರೆಯುತ್ತಿದ್ದಾರೆ. ನನ್ನ ಸಮಾಜ ಸುಧಾರಣಾ ಪಕ್ಷವನ್ನಾಗಲಿ, ನನ್ನ ವಿಚಾರವಾದಿ ಮನೋಧರ್ಮವನ್ನಾಗಲಿ ಅವರು ಅಷ್ಟೇನು ಗಂಭೀರವಾಗಿ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ. ನನ್ನ ಕವಿ ಪ್ರತಿಭೆ ತನ್ನ ರಸಧರ್ಮಕ್ಕೆ ಒಂದಿನಿತೂ ಭಂಗ ಬಾರದ ರೀತಿಯಲ್ಲಿ ವೈಚಾರಿಕ ಬುದ್ಧಿಯನ್ನು, ವೈಜ್ಞಾನಿಕ ದೃಷ್ಟಿಯನ್ನು ಸಮ ಪ್ರಮಾಣದಲ್ಲಿ ಅಳವಡಿಸಿಕೊಂಡಿರುವುದನ್ನು ಸಹೃದಯರು ಗುರುತಿಸಲಾಗದಿದ್ದರೆ ನನ್ನನ್ನು ಆಂಶಿಕವಾಗಿ ಮಾತ್ರ ಪರಿಶೀಲಿಸುವಂತಾಗುತ್ತದೆ, ನನ್ನ ಪೂರ್ಣತ್ವಕ್ಕೆ ಚ್ಯುತಿ ಬರುತ್ತದೆ ಅನ್ನುವಂಥ ಒಂದು ವಿಷಯವನ್ನು ಕುವೆಂಪು ಅವರು ಹೇಳಿದ್ದು ಎಷ್ಟು ಜನ ವಿಮರ್ಶಕರ ಮೇಲೆ, ವಿಶೇಷವಾಗಿ ಕುವೆಂಪು ಸಾಹಿತ್ಯವನ್ನು ವಿಮರ್ಶೆ ಮಾಡೋರ ಮೇಲೆ ಆಯಿತೋ ಗೊತ್ತಿಲ್ಲ. ಆದರೆ ಈ ಕೃತಿಯನ್ನು ಬರೆಯುವಾಗ ಆಮೂರವರು ಆರಂಭದಲ್ಲಿ ಬಹಳಷ್ಟು ಅಳಕಿನಿಂದ ಈ ಪುಸ್ತಕವನ್ನು ಬರೆದಿದ್ದಾರೆ. ಇದು ಬಹಳ ಒಂದು ರೀತಿಯಾದಂಥ, ನನ್ನಂಥವನಿಗಂತೂ ಬಹಳ ಆಶ್ಚರ್ಯಕರಿಯಾದಂಥ ಸಂಗತಿ. ಈ ಪುಸ್ತಕ ಬಂದಂಥ ಕಾಲವನ್ನು ಕೂಡ ನೀವು ನೋಡಬೇಕು. ಇದು 2015ರಲ್ಲಿ ಬಂದಿದ್ದು. 2015ರಲ್ಲಿ ಬಂದಿದ್ದು. ಆಮೂರವರು ಕನ್ನಡ ನಾಡಿನ ಒಬ್ಬ ಶ್ರೇಷ್ಠ ವಿಮರ್ಶಕರು, ಬೇಕಾದಷ್ಟು ಸಾಹಿತ್ಯವನ್ನು ವಿಮರ್ಶೆ ಮಾಡಿದವರು. ಕುವೆಂಪು ಅವರು ಕೂಡ ಕನ್ನಡದ ಅತ್ಯಂತ ಶ್ರೇಷ್ಠ ಕವಿ, ಮಹತ್ವದ ಕವಿ. ಅವ್ರ ಬಗ್ಗೆ ಬಂದಂಥ ಉಪಾಧಿಗಳ ಬಗ್ಗೆ ನಾನಿಲ್ಲೇನು ಹೆಚ್ಚು ವರ್ಣನೆ ಮಾಡಿ ಹೇಳಬೇಕಾಗಿಲ್ಲ. ಆದರೆ ಅವರು ಗತಿಸಿ ಹೋದ 25 ವರ್ಷಗಳ ನಂತರ ಕುವೆಂಪು ಅವರನ್ನು ಕುರಿತಾಗಿ ವಿಶೇಷವಾಗಿ ಅಮೂರವರು ಗ್ರಂಥವನ್ನು ತಂದಂಥ ಸಾಂಸ್ಕೃತಿಕವಾದಂಥ ಪರಿಸರ ಎಂಥದ್ದು, ಚಾರಿತ್ರಿಕವಾದಂಥ ಹಿನ್ನೆಲೆಯನ್ನು ಏನು ಅನ್ನುವಂಥದ್ದು ಬಹುಶಃ ನಮಗೆ ಕಾಡುವಂಥ ಒಂದು ಪ್ರಶ್ನೆ. ಅವರು ಅದರ ಪ್ರಸ್ತಾವನೆಗಳು ಹೇಳ್ಕೊಂಡ್ಬಿಟ್ಟಿದಾರ. ಏನಂತ ಹೇಳಿದರೆ, ಗಿರಡ್ಡಿ ಗೋವಿಂದರಾಜ್ ಅವರು, ಕೀರ್ತಿನಾಥ್ ಕುರ್ತಕೋಟಿಯವರು, ಆಮೇಲೆ ಗೋಕಾಕ್ ಅವರು, VK Gokak ಅವರು ಕುವೆಂಪು ಸಾಹಿತ್ಯ ವಿಮರ್ಶೆಯನ್ನು ಮಾಡಿದಾಗ ಬಂದಂಥ ಪ್ರತಿಕ್ರಿಯೆಗಳು. VK Gokak ಅವರು, ಕುರ್ತಕೋಟಿಯವರು ಮತ್ತು ಗಿರಡ್ಡಿ ಗೋವಿಂದರಾಜ್ ಅವರು ಕುವೆಂಪು ಅವರ ಕಾವ್ಯ ಇರ್ಬೋದು, ಬೇರೆ ಬೇರೆ ಸಾಹಿತ್ಯ ಇರ್ಬೋದು, ಅದರೊಳಗಡೆ ಕಂಡುಕೊಂಡಂಥ ಕೆಲವು ಲೋಪದೋಷಗಳನ್ನು ಮತ್ತು ತಮ್ಮ ವಿಮರ್ಶಾ ಲೇಖನಗಳಲ್ಲಿ ಕಾಣಿಸಿದ ರೀತಿಗೆ ಕುವೆಂಪು ವಲಯದಿಂದಂಥ ಬಂದಂಥ ಪ್ರತಿಕ್ರಿಯೆಗಳು ಬಹಳ ಉಗ್ರವಾಗಿದ್ವು. ಒಂದು ರೀತಿಯಾದಂಥ ವಾಗ್ವಾದ ಪರಂಪರೆ ಹುಟ್ಟು ಹಾಕಿಬಿಟ್ರು ಅಂತ ಒಂದು ಸಂದರ್ಭ ಬಂದಿದ್ದು ಮತ್ತು ಆ ಎಲ್ಲ ವಿಮರ್ಶಕರು ಉತ್ತರ ಕರ್ನಾಟಕಕ್ಕೆ ಸೇರಿದ್ದು ಒಂದು ರೀತಿಯಾದಂಥ ಅಪಖ್ಯಾತಿಯನ್ನು ತಂದುಬಿಟ್ಟತಿ ಉತ್ತರ ಕರ್ನಾಟಕದ ವಿಮರ್ಶಕರಿಗೆ. ಕುವೆಂಪು ಸಾಹಿತ್ಯವನ್ನು ಕುರಿತಾಗಿ ಮಾತನಾಡುವಾಗ ಆಗುವಂಥ ಈ ರೀತಿಯಾದಂಥ ತೊಡಕುಗಳು, ಅಡ್ಡಿ ಆತಂಕಗಳು, ಅದು ಸೃಷ್ಟಿಸುವಂಥ ಜಟಿಲ ಒಂದು ಸಮಸ್ಯೆಯಿಂದ ಉತ್ತರ ಕರ್ನಾಟಕದ ವಿಮರ್ಶಕರಿಗೆ ಅಪಖ್ಯಾತಿ ಬಂದಿರೋದ್ರಿಂದ ನನಗೆ ಬಹಳ ಎಚ್ಚರದಿಂದ ನಾನು ಇಲ್ಲಿ ಬರೀಬೇಕಾಗೈತಿ. ಆ ಒಂದು ಆತಂಕ, ಆ ಒಂದು ರೀತಿಯಾದಂಥ ಅವ್ರಿಗೆ ಒಂದು ಏನು ಅವರನ್ನು ಕಟ್ಟಿ ಹಿಂದಕ್ಕೆ ಯಾರಾದರೂ ಕಟ್ಟಿ ಹಿಂದೆ ಎಳಿತಾ ಇದ್ರನಪ್ಪ ಅನ್ನುವಂಥ ರೀತಿ ಒಳಗಡೆ ಅವರು ಬರೆಯುವ ರೀತಿ ಅದನ್ನೆಲ್ಲ ನೋಡಿದರೆ ನಿಜವಾಗ್ಲೂ ಭಾಳ ಅವರು ಅಷ್ಟು ಬೆಳೆದಂಥ ವಿಮರ್ಶಕರು. ಅವರ ಮಾತಿಗೆ ತೀರ ಎದುರಾಡುವಂಥವ್ರು ಯಾರೂ ಇಲ್ಲ. ಮತ್ತು ಅವರು ಆ ರೀತಿ ವಿಮರ್ಶಾಲೋಕದಲ್ಲಿ ವಾದ ವಿವಾದವನ್ನು ಸೃಷ್ಟಿ ಮಾಡಿದ್ರೂ ಅಲ್ಲ. ಅವರು ಅತ್ಯಂತ ಸಂತುಲಿತವಾದಂಥ ಸಮತೋಲನವಾದಂಥ ವಿಮರ್ಶೆಯನ್ನು ಮಾಡಿಕೊಂಡು ಬಂದವರು. ಆದರೂ ಅವರು ತಮ್ಮ ಪ್ರಸ್ತಾವನೆಗೆ ಅಷ್ಟೆಲ್ಲ ಹೇಳ್ತಾರೆ. ಇದು ಯಾಕೆ ಇಷ್ಟು ಆಮೂರವರಂಥ ಹಿರಿಯರು, ಅದು ತಮ್ಮ ಸಂಧ್ಯಾಕಾಲದಲ್ಲಿ ಬರೆದಂಥ ಬಹುಶಃ ಅವರ ಸಾಹಿತ್ಯಿಕ ಸಾಧನೆ ಸಿದ್ಧಿಯನ್ನು ಎಲ್ಲ ಗಳಿಸಿ ಕೊನೆ ಹಂತಕ್ಕೆ ಬಂದಂಥ ರೀತಿ ಒಳಗಡೆ ಅವ್ರು ಯಾಕಷ್ಟು ಇದನ್ನು ಮಾಡ್ತಾರಂತಂದು ನಾನು ಅಳಕುವನ್ನು ಇಟ್ಕೊಂಡರಂತಂದು ನಾನು ಬಹಳಷ್ಟು ಪ್ರಶ್ನೆಗಳನ್ನು ಹಾಕ್ಕೊಂಡಾಗ ಬಸವರಾಜ್ ಸಾದರ್ ಅವರ ಸಂದರ್ಶನ ಒಳಗಡೆ ಅದಕ್ಕೆ ಉತ್ತರ ಸಿಕ್ತು. ಅಲ್ಲಿ ಅವರು ಸಂದರ್ಶನ ಬಹಳ ಒಂದು ಮುಖ್ಯವಾದಂಥ ಮಾತನ್ನು ಹೇಳಿದಾರ, ವಿಮರ್ಶಕ ಅಪ್ರಶ್ನಾರ್ಹನಲ್ಲ, ಅವನು ಹೇಳಿದ್ದೇ ಕೊನೆಯ ನಿರ್ಣಯ ಅಲ್ಲ, ವಿಮರ್ಶೆ ಕೂಡ ವಿಮರ್ಶೆಗೆ ಒಳಗಾಗಬಹುದು, ಅದು ವಿಮರ್ಶೆಗೆ ಒಳಗಾದಾಗ ಅವನು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡುವಂಥ ಒಂದು ವಿಶಾಲ ದೃಷ್ಟಿಕೋನ ವಿಮರ್ಶಕನಿಗೆ ಇರಬೇಕಾಗ್ತತೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಒಂದು. ಮತ್ತು ಅವನು ಮಾಡಿದಂಥ ಸಾಹಿತ್ಯ ಕೃತಿ ವಿಮರ್ಶೆ, ಆ ಸಾಹಿತ್ಯ ಕೃತಿ ಎಲ್ಲಿಂದನೂ ಸ್ವರ್ಗದಿಂದ ಕಳಚಿ ಬಂದಿಲ್ಲ, ಶೂನ್ಯದಿಂದ ಸೃಷ್ಟಿಯಾಗಿಲ್ಲ, ಅದು ಬಂದಿದ್ದು ಬದುಕಿನಿಂದ, ಅದು ಬಂದಿದ್ದು ಸಮಾಜದಿಂದ. ಹಿಂಗಾಗಿ ವಿಮರ್ಶೆಯನ್ನು ಮಾಡುವಾಗ ಏನಾದರೂ ಈ ರೀತಿಯಾಗಿ ಅಂದರೆ ಹೇಳುವಂಥ ರೀತಿಯೊಳಗೆ ಹೆಚ್ಚು ಕಡಿಮೆ ಆದಾಗ ವ್ಯತಿರಿಕ್ತ ಪರಿಣಾಮಗಳೆಲ್ಲ ಬಂದಾಗ ಅದು ಕೃತಿ ಮೇಲೆ ಮಾತ್ರ ಆಗೋದಿಲ್ಲ, ಕೃತಿಕಾರನ ಮೇಲೆ ಆಗ್ತತಿ, ಸಮಾಜದ ಮೇಲೆ ಆಗ್ತತಿ, ಮತ್ತು ಯಾವ ಬದುಕಿನಿಂದ ಆ ಸಾಹಿತ್ಯ ಹುಟ್ಟಿ ಬಂದಿರ್ತಲ್ಲ ಆ ಬದುಕಿನ ಮೇಲೆ ಕೂಡ ಪರಿಣಾಮ ಆಗ್ತತಿ ಅನ್ನುವಂಥ ಎಚ್ಚರ ವಿಮರ್ಶಕನಿಗೆ ಇರಬೇಕು ಅನ್ನೋಂಥ ಮಾತನ್ನ ಹೇಳ್ತಾರಲ್ಲ ವಿಮರ್ಶಕರು. ಬಹುಶಃ ಅವರ ವಿಮರ್ಶಾ ಮಾರ್ಗದಲ್ಲಿ ಇಂಥ ಎಲ್ಲ ಸಂಗತಿಗಳನ್ನು ಅವರು ಅಳವಡಿಸ್ಕೊಂಡು ಬರೆದ್ರಂತ ನಾನು ಅನ್ಕೊಂತೇನೆ. ಕುವೆಂಪು ಸಾಹಿತ್ಯವನ್ನು ಕುರಿತಾಗಿ ಬಂದಂಥ ವಿಮರ್ಶೆಗಳು ಮತ್ತು ಅದು ಸೃಷ್ಟಿಸಿದಂಥ ವಾದ ವಿವಾದಗಳು ಮತ್ತು ಅದಕ್ಕೆ ಬಂದಂಥ ಪ್ರತಿಕ್ರಿಯೆಗಳು, ಬಂದಂಥ ಪ್ರತಿಕ್ರಿಯೆ ಬರಬಾರ್ದಂತಲ್ಲ, ಬಂದಂಥ ಪ್ರತಿಕ್ರಿಯೆಗಳು ಸೃಜನಶೀಲವಾಗಿರುವುದಿಲ್ಲ, ಅವು ವೈಯಕ್ತಿಕ ಅಭಿಮಾನಗಳು ಅಥವಾ ಒಂದು ರೀತಿಯಂಥ ಅಂಧಾಭಿಮಾನ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಆ ಒಂದು ದೃಷ್ಟಿಯಿಂದ ಬಂದಿದ್ರಿಂದ ಇದನ್ನೆಲ್ಲ ನಾವು ಅವ್ರ ಪ್ರಸ್ತಾವನೆ ಹೇಳ್ಕೊಂಡ್ಬಿಟ್ಟಿದಾರ. ಈಗ ಬಂದಂಥ ಈ ಅಪಖ್ಯಾತಿ ಇರ್ಬೋದು ಅಥವಾ ಕುವೆಂಪು ಸಾಹಿತ್ಯ ವಿಮರ್ಶೆಯಲ್ಲಿ ಉದ್ದಂಥ ಕೆಲವು ಗೊಂದಲಗಳಿರ್ಬೋದು, ಅದನ್ನು ನಿವಾರಣೆ ಮಾಡೋದಕ್ಕೇ ನಾನು ಈ ಪುಸ್ತಕವನ್ನು ಬರಿತಾ ಇದ್ದೀನಿ ಅಂತಂದು ಸ್ಪಷ್ಟವಾಗಿ ಬಹಳ ಆತ್ಮವಿಶ್ವಾಸದಿಂದ ಅವರು ಹೇಳ್ಕೊಂಡಿದ್ದನ್ನು ನೋಡಿದರೆ ಅವರ ವಿಮರ್ಶೆಯ ಮಾರ್ಗ ಆ ಹಂತದಲ್ಲಿ ಏನಿತ್ತು ಅನ್ನೋದು ನಮಗೆ ಬಹಳ ಸ್ಪಷ್ಟ ಆಗ್ತತಿ. ಅವರು ಪ್ರವೇಶ ಮಾಡುವಾಗ ನಾವು ಒಂದು ಬಹಳ ಬಹಳ ಒಂದು ಸರಳವಾದಂಥ ವಿವರಣೆ ಕೊಟ್ಟಿದ್ದಾರೆ. ಬೇಂದ್ರೆಯವರ ಪ್ರಸಿದ್ಧವಾದಂಥ ಒಂದು ಎರಡು ಮೂರು ಸಾಲುಗಳು ನಿಮಗೆಲ್ಲ ಗೊತ್ತಿದೆ. ಯುಗದ ಕವಿಗೆ ಜಗದ ಕವಿಗೆ ಶ್ರೀ ರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರು ಯಾರು ಅನ್ನೋಂಥದ್ದು ಒಂದು ಸಾಲು. ಅದನ್ನ ಅಮೂರವರು ವಿಶ್ಲೇಷಣೆ ಮಾಡುವಂಥ ರೀತಿ ನಿಜವಾಗ್ಲೂ ಬಹಳ ವಿಶೇಷ ಆಗೈತಿ. ಯುಗದ ಕವಿಗೆ ಅಂತ ಹೇಳಿದ್ಮೇಲೆ ಒಂದು ಹೈಫನ್ ಇಟ್ಟಿದ್ದಾರೆ ಅವರು. ಅಲ್ಲೊಂದು ಯತಿ ತಗೋಬೇಕು, ಅಲ್ಲಿ ನಿಲ್ಲಬೇಕು ಓದಗ ನಿಂತು ಜಗದ ಕವಿಗೆ ಶ್ರೀ ರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರು ಯಾರು ಅಂತ ಹೇಳಿದರೆ ನಾವು ಯುಗದ ಕವಿಗೆ ಜಗದ ಕವಿಗೆ ಕುವೆಂಪು ಅಂತಂದು ಹಿಂಗೆ ನಾವು ಅರ್ಥೈಸ್ಕೊಂತೇವೆ. ಯುಗದ ಕವಿ ಯಾರು? ಕುವೆಂಪು. ಜಗದ ಕವಿ ಯಾರು? ವಾಲ್ಮೀಕಿ. ರಾಮಾಯಣವನ್ನು ಸೃಷ್ಟಿ ಮಾಡಿದಂಥ ವಾಲ್ಮೀಕಿ ಜಗದ ಕವಿ. ಯಾಕಂತ ಹೇಳಿದ್ರೆ ಅವನ ಜಾಗತಿಕ ಸ್ಥಾನಮಾನದ ಬಗ್ಗೆ ಬಹುಶಃ ಯಾರಿಗೂ ಇಲ್ಲಿದ್ದವರಿಗೆ ಸಂಶಯ ಇರಲಿಕ್ಕಿಲ್ಲ. ಆ ಜಗದ ಕವಿಗೆ ರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ನಮೋ ನಮಃ ಅಥವಾ ಮಣಿಯದವರು ಯಾರು ಅಂತ ಒಂದು ಪ್ರಶ್ನೆ ಇಟ್ಟು ಆ ರೀತಿ ವಿಶ್ಲೇಷಣೆ ಮಾಡಿ ಕುವೆಂಪು ಮತ್ತು ವಾಲ್ಮೀಕಿ ನಡುವೆ ಇರತಕ್ಕಂಥ ಸಂಬಂಧವನ್ನು ಅವರಲ್ಲಿ ಕಲ್ಪಿಸಿಕೊಂಡು ಮುಂದುವರಿತಾರೆ. ಅದ್ರ ಜೊತೆಗೆ ಒಬ್ಬ ಶ್ರೇಷ್ಠ ಕವಿಗೆ ಮತ್ತೊಬ್ಬ ಶ್ರೇಷ್ಠ ಕವಿ ಕಾವ್ಯದ ಮುಖಾಂತರನೇ ಗೌರವವನ್ನು ಸಲ್ಲಿಸಬೇಕನ್ನುವಂಥ ಒಂದು ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಕೂಡ ಇಲ್ಲಿ ಅಮೂರವರು ಹೇಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರ ಕಾವ್ಯ ವಿಮರ್ಶೆ, ಬೇಂದ್ರೆಯವರ ಕಾವ್ಯ ವಿಮರ್ಶೆ, ಕಾವ್ಯ ಮೀಮಾಂಸೆ ಕುರಿತಾಗಿ ಮಾತಾಡಿದ್ದಾರೆ. ಆಮೇಲೆ ಅವರ ಕಾವ್ಯ ಮೀಮಾಂಸೆಯನ್ನು ಕುವೆಂಪು ಅರ್ಥ ಮಾಡ್ಕೊಂಡಿದ್ದು ಮತ್ತು ಅವರ ಕಾವ್ಯ ಮೀಮಾಂಸೆಯಲ್ಲಿ ತಂದಂಥ ದರ್ಶನ, ಪ್ರತಿಮಾ, ಭವ್ಯತೆ ಇವುಗಳ ಬಗ್ಗೆ ಅಮೂರವರು ನಮ್ಮ ಬಾಳಾಸಾಹೇಬ್ ಸರ್ ಹೇಳ್ದಂಗೆ ಪಾಶ್ಚಾತ್ಯ ವಿಮರ್ಶಕರಿಂದ ಅದ್ರ ಜೊತೆಗೆ ಸಮೀಕರಿಸಿ ಅದರ ವ್ಯತ್ಯಾಸಗಳನ್ನು ತಿಳ್ಕೊಂಡು ಆಮೇಲೆ ಆ ಪಾಶ್ಚಾತ್ಯ ವಿಮರ್ಶೆಯನ್ನು ಅಥವಾ ಅಲ್ಲಿಯ ಒಂದು ಮೀಮಾಂಸೆಯನ್ನು ಮೀರಿ ಭಾರತೀಯ ಸಂಸ್ಕೃತಿ ಹೆಂಗೆ, ಭಾರತೀಯ ಸಂಸ್ಕೃತಿಯಿಂದ ಹೆಂಗೆ ಮೀಮಾಂಸೆಯನ್ನು ಕಟ್ಟಬಹುದು ಅನ್ನೋದನ್ನು ಕೂಡ ಅಮೂರವರು ಬಹಳ ನಿರ್ದಿಷ್ಟವಾಗಿ ಬಹಳ ಒಂದು ರೀತಿಯ ಅಂತ ಏನು ಅಂತ ಹೇಳಿದರೆ ಆ ಒಂದು ವಿಷಯ ಜೊತೆಗೆ ಅಂತರವನ್ನು ಕಾಯ್ದುಕೊಂಡು ಕೂಡ ಇಲ್ಲಿ ಹೇಳೋದಕ್ಕೆ ಪ್ರಯತ್ನವನ್ನು ಮಾಡಿದಾರ. ಆ ಸಂದರ್ಭದಲ್ಲಿ ಕುವೆಂಪು ಅವರ ಕೆಲವು ಕವಿತೆ ಸಾಲುಗಳನ್ನು ಅವರು ಉಲ್ಲೇಖ ಮಾಡ್ತಾರ. ಪಾಂಡಿತ್ಯವೆನಗಿಲ್ಲ ಮುಚ್ಚುಮರೆಯೇತಕ್ಕೆ, ಪಂಡಿತರ ಕಂಡರೆನಗಾಗುವುದೇ ಇಲ್ಲ, ಪಂಡಿತರ ಮೆಚ್ಚಿಸಲು ನಾನಿದನ್ನು ಕಟ್ಟಿಲ್ಲ ಅಂತಂದು ಕುವೆಂಪು ಅವರು ಹೇಳಿರುವಂಥ ಮಾತು. ಅಲ್ಲಿ ಕುವೆಂಪುರ ಮತ್ತೊಂದು ಸಾಲನ್ನು ಅವರ ಒಂದು ಕಾವ್ಯ ಮೀಮಾಂಸೆಯ ವಿಷಯಕ್ಕೆ ಸಮರ್ಥನೆಯಾಗಿ ಇಲ್ಲಿ ಅಮೂರವರು ಕೊಡೋದಕ್ಕೆ ಪ್ರಯತ್ನ ಮಾಡ್ತಾರ. ನೀನೇರಬಲ್ಲೆಯ ನಾನೇರುವೆತ್ತರಕ್ಕೆ, ನೀ ಹಾರಬಲ್ಲೆಯ ನಾ ಹಾರುವಗಲಕ್ಕೆ, ನೀ ಮುಳುಗಬಲ್ಲೆಯ ನಾ ಮುಳುಗುವಾಳಕ್ಕೆ, ಎಲ್ಲ ನಡೆ ದೂರ ಸರಿ. ಆ ಕೊನೆ ಎರಡು ಸಾಲುಗಳು ನೋಡಬೇಕು. ಇಲ್ಲ, ಆ ಸಾಮರ್ಥ್ಯ ನಿನಗಿಲ್ಲ, ದೂರ ನಡಿ. ಇಲ್ಲ, ದೂರ ನಡೆ, ದೂರ ಸರಿ. ಹೌದು, ಬಾ ಹತ್ತಿರಕ್ಕೆ. ಈ ರೀತಿಯಾಗಿ ಅವರು ಕುವೆಂಪು ಅವರು ವಿಮರ್ಶಕನನ್ನ ಅಥವಾ ಈ ಪಾಂಡಿತ್ಯದ ವಕ್ರದೃಷ್ಟಿಯನ್ನ, ಕುವೆಂಪು ಅವರು ಅಷ್ಟು ದೊಡ್ಡ ಪಂಡಿತರಾದರೂ ಕೂಡ, ಸ್ವತಃ ಶ್ರೇಷ್ಠ ಚಿಂತಕರಾದರೂ ಕೂಡ, ವೈಚಾರಿಕ ಪ್ರಜ್ಞೆಯ, ವೈಜ್ಞಾನಿಕ ಪ್ರಜ್ಞೆಯ ಎಲ್ಲ ಒಂದು ಸಂಕೀರ್ಣತೆಯ ತಮ್ಮ ವ್ಯಕ್ತಿತ್ವದಲ್ಲಿ ಮೈಗೂಡಿಸ್ಕೊಂಡಿದ್ರೂ ಕೂಡ ಪಾಂಡಿತ್ಯದ ವಕ್ರದೃಷ್ಟಿ ಬಗ್ಗೆ ಅವರಿಗೆ ಬಹಳ ಒಂದು ರೀತಿಯಂಥ ತಿರಸ್ಕಾರದ ಮನೋಭಾವನೆ ಇತ್ತು. ಹಾಗಾಗಿ ಅವರು ಕೆಲವು ವಿಮರ್ಶಕರಿಗೆ ತಮ್ಮ ಕವಿತೆ ಒಳಗನೆ ಸಾಕಷ್ಟು ಉಗ್ರವಾಗಿ ಛೇಡಿಸುವಂಥ ಸಂಗತಿಯನ್ನು ನಾವು ನೋಡ್ತಾ ಇದ್ದೀವಿ. ಇಷ್ಟೆಲ್ಲ ವಿಮರ್ಶಕರಿಗೆ ಅಂತ ಪಂಡಿತರಿಗೆ ದೂಷಿಸಿದಂಥ ಕುವೆಂಪು ಅವರು ಮತ್ತೊಂದು ಕಡೆ ಹೇಳ್ತಾರ, ಇಂದ್ರನೊಡನೆ ನಂದನದಲ್ಲಿ ಅಪ್ಸರಿಯರ ಮಿಂಚುತ, ಇಂದ್ರಿಯಗಳನ್ನು ಆಲಂಗಿಸಿ ಅತೀಂದ್ರಿಯಕ್ಕೆ ದಾಂಟುತ್ತಾ ವಿಹರಿಸಿ ಬಾ ವಿಮರ್ಶಕ ಅಮೃತ ರಸವ ನೀಂಟುತ್ತಾ ಅಂತಂದು ಹೇಳ್ತಾರೆ. ಅಂದರೆ ಅವರು ಸಹೃದಯ ವಿಮರ್ಶಕನಿಗೆ ಪೂರ್ಣ ದೃಷ್ಟಿಯಿಂದ ತಮ್ಮ ಪರಿಸರದೊಳಗಡೆ ಬಂದು ಕುಂತು ಓದಿ ಅರ್ಥೈಸಿಕೊಳ್ಳುವಂಥ, ಆಸ್ವಾದಿಸುವಂಥ ಸಹೃದಯ ಮನಸ್ಸುಗಳಿಗೆ ಅವರಲ್ಲಿ ತೆರೆದ ಹೃದಯದ ಸ್ವಾಗತ ಇತ್ತು. ಕುವೆಂಪು ಪರಿಸರವನ್ನು ಅರ್ಥ ಮಾಡಿಕೊಳ್ಳದೆ, ಕುವೆಂಪುನ ಕಾಡಿನ ನಿಸರ್ಗದ ನೇರ ಅನುಭವವನ್ನು ಅರ್ಥ ಮಾಡಿಕೊಳ್ಳದೆ ಸಹೃದಯನಾದವನಿಗೆ ಅಥವಾ ಆ ವ್ಯಕ್ತಿಗೆ ಅವರ ಕವಿತೆ ಮುಟ್ಟೋಲ್ಲ ಅನ್ನುವಂಥ ವಿಚಾರವನ್ನು ಅಲ್ಲಿ ಆಮೂರವರು ತಮ್ಮ ಪುಸ್ತಕದ ಮುಖಾಂತರ ಅಲ್ಲಿ ಹೇಳ್ತಾ ಹೇಳ್ತಾ ಕುವೆಂಪು ಕಾವ್ಯ ಹೆಂಗಿತ್ತು, ಕುವೆಂಪು ಕಾವ್ಯ ಏನನ್ನು ಧ್ವನಿಸೋದಕ್ಕೆ ಪ್ರಯತ್ನ ಮಾಡ್ತೈತೆ ಅನ್ನುವಂಥ ವಿಚಾರ ಹಂಚ್ಕೋತಾರಲ್ಲ, ಇದು ಈ ಪುಸ್ತಕದ ಹೆಚ್ಚುಗಾರಿಕೆ ಅಥವಾ ಅಲ್ಲಿವರೆಗೂ ಬಂದಂಥ ಕುವೆಂಪು ಸಾಹಿತ್ಯದ ವಿಮರ್ಶೆಗಿಂತ ಇದು ಭಿನ್ನವಾಗಿ ನಿಲ್ತತೆ ಅನ್ನುವಂಥ ವಿಚಾರ ಹೇಳಬೇಕಾಗಿತ್ತು. ಆಮೇಲೆ ನವೋದಯ ರೊಮ್ಯಾಂಟಿಕ್ ಕಾವ್ಯದ ಒಂದೆರಡು ಪ್ರಮುಖ ಆಸಕ್ತಿಗಳಾದಂಥ ಪ್ರಜ್ಞೆ ಪರಿಸರಗಳ ಸಂಬಂಧ, ಮಾನವತಾವಾದ, ಇದನ್ನೆಲ್ಲ ಇಟ್ಟುಕೊಂಡು ಮತ್ತು ಕುವೆಂಪು ಅವರ ಮೇಲೆ ಆದಂಥ ಪ್ರಭಾವಗಳನ್ನು ಕುರಿತಾಗಿ, ಕುವೆಂಪು ಕೂಡ ಪ್ರಭಾವದಿಂದ ಹೊರತಾಗಿಲ್ಲ, ಅದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಪಾಶ್ಚಾತ್ಯ ಸಾಹಿತ್ಯ, ಇಂಗ್ಲಿಷ್ ಸಾಹಿತ್ಯದಿಂದ ಬರವಣಿಗೆ ಪ್ರಾರಂಭ ಮಾಡಿದಂಥ ಕುವೆಂಪು ಅವರಿಗೆ ಅವರು ತಮ್ಮ ನೆನಪಿನ ದೋಣಿಯಲ್ಲಿ ಹೇಳ್ಕೊಂಡ್ಬಿಟ್ಟಿದಾರ, ನನಗೆ ಬಾಲ್ಯದಲ್ಲಿ ನಾನು ಮಾಧ್ಯಮಿಕ ಶಾಲೆಯಲ್ಲಿದ್ದಾಗ ನನಗೆ ಅತ್ಯಂತ ಪ್ರೀತಿಯ ಸಾಹಿತ್ಯ ಅಂತೇಳಿ ಇಂಗ್ಲಿಷ್ ಸಾಹಿತ್ಯ ಆಗಿತ್ತು, ನಾನು ಅದನ್ನು ಮಾತ್ರ ಭಾಳ ಮನಸ್ಸಿಗೆ ಹಚ್ಕೊಂಡು ನಾನು ನೋಡ್ತಾ ಇದ್ದೆ. ಅಷ್ಟೇ ಅಲ್ಲ, ಇಂಗ್ಲೀಷ್ ಪ್ರಾಧ್ಯಾಪಕರು ಬಂದರೆ ಅಥವಾ ಇಂಗ್ಲೀಷ್ ಮಾಸ್ತರ್ ಬಂದರೆ ನಾನು ಅವ್ರಿಗೆ ಹೆಚ್ಚು ಗೌರವವನ್ನು ಕೊಡ್ತಿದ್ದೆ ಅಂತಂದು ಕುವೆಂಪು ಅವರು ಸ್ವತಃ ಹೇಳ್ಕೊಂಡಿದ್ದಾರೆ. ಆಮೇಲೆ ಅವ್ರ ಮನಸ್ಥಿತಿಯಲ್ಲಿ ಆದಂಥ ಬದಲಾವಣೆ, ಅವರಿಗೆ ಮಾರ್ಗವನ್ನು ತೋರಿಸಿದಂಥ ಕಜಿನ್ ಅವರ ಪ್ರಸಂಗ ಅದೆಲ್ಲ ನಿಮ್ಗೆ ಗೊತ್ತು. ಅಲ್ಲಿ ಹೇಳ್ತಾರ ಅವ್ರಿಗೆ ಆದಂಥ ಪ್ರಭಾವದ ಬಗ್ಗೆ ಕುವೆಂಪುರು ತಮ್ಮ ಕವಿತೆ ಒಳಗಡೆ, ಆಂಗ್ಲ ಕವಿಗಳಲ್ಲಿ ನಿನ್ನೆದೆಯ ಸೆಳೆದಂತೆ ಉಳಿದವರು ಸೆಳೆದಿಲ್ಲ, ನರನಾಟಕವನ್ನು ನೋಡಿ ರಂಗದಲ್ಲಿ ಚಿತ್ರಿಸಿದ ಶೇಕ್ಸ್ಪಿಯರನಂ ಕೂಡಿ ಅಂತಂದು ಹಿಂಗೆ ಅವರು ಕುವೆಂಪು ಅವರು ತಮಗೆ ಆದಂಥ ಪ್ರಭಾವವನ್ನು ಯಾವ ರೀತಿಯಾಗಿ ಹೇಳ್ಕೊಂತಿದ್ರು ಅನ್ನೋದನ್ನು ಆಮೂರವರು ಸೂಕ್ತವಾಗಿ ಆ ಒಂದು ಸಮಯ ಸಂದರ್ಭ ನೋಡಿ ಅವರ ವಿವರಣೆಗೆ, ಅವರ ಅರ್ಥ ವಿವರಣೆಗೆ ಎಲ್ಲೆಲ್ಲಿ ಸೂಕ್ತ ಆಗ್ತಾವಲ್ಲ ಈ ಸಾಲುಗಳನ್ನೆಲ್ಲ ಅಲ್ಲಿ ನೋಡೋದಕ್ಕೆ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಮತ್ತು ಕುವೆಂಪು ಅವರು ಕವಿತೆಯ ವ್ಯಾಖ್ಯಾನವನ್ನು, ಕವಿಯ ವ್ಯಾಖ್ಯಾನವನ್ನು ಹೆಂಗೆ ಮಾಡ್ತಿದ್ರು, ಅದರ ಮುಖಾಂತರ ಅವ್ರು ಹೆಂಗೆ ಮೀಮಾಂಸೆಯನ್ನು ಕಟ್ಟಿದ್ರು ಅನ್ನೋಂಥದ್ದಕ್ಕೆ ಅನೇಕ ಸಾಲುಗಳನ್ನೆಲ್ಲ ಇಲ್ಲಿ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡಿದಾರ. ಕೊಟ್ಟಂಥ ಸಮಯ ಮುಗಿತಾ ಬಂತು. ಸಾಕಷ್ಟು ವಿಷಯವನ್ನು ನಾನು ಇಲ್ಲಿ ಪಟ್ಟಿ ಮಾಡಿಕೊಂಡಿದ್ದೆ. ನಾನು ಈ ಕುರಿತಾಗಿ ಒಂದು ಲೇಖನವನ್ನು ಕೂಡ ಮಾಡಿದ್ದೀನಿ, ವಿಸ್ತೃತವಾದಂಥ ಲೇಖನವನ್ನು ಅದನ್ನು ಅಕಾಡೆಮಿಗೆ ಕೊಡ್ತೇನೆ. ಕೊನೆಯದಾಗಿ ಮತ್ತೊಂದು ಸಂಗತಿಯನ್ನು ಹಂಚ್ಕೋಬೇಕು. ರಾಮಾಯಣ ದರ್ಶನ ಬಗ್ಗೆ ಮತ್ತು ಕಾವ್ಯದ ಬಗ್ಗೆ, ಮಹಾಕಾವ್ಯದ ಬಗ್ಗೆ ಬರೆದಂಥ ಆಮೂರವರು ಕುವೆಂಪುರ ರಾಮಾಯಣ ದರ್ಶನ ಬಗ್ಗೆ ಏನು ಹೇಳ್ತಾರೆ ಅನ್ನೋದು ಕೂಡ ಒಂದು ಬಹಳ ಕುತೂಹಲಕಾರಿಯಾದ ಸಂಗತಿ ಕಡೆ ಪಕ್ಷ ನನಗಿತ್ತು. ಅವರಲ್ಲಿ ಹೇಳ್ತಾರ, ರಾಮಾಯಣ ದರ್ಶನಂ, ಅದು ಕುವೆಂಪುರು ಕೂಡ ತಮ್ಮ ಮಾತನ್ನು ಹೇಳಿದಾರ, ರಾಮಾಯಣ ದರ್ಶನಂ ಮತ್ತು ಮಲೆಗಳಲ್ಲಿ ಮದುಮಗಳು ದರ್ಶನದ ದೃಷ್ಟಿಕೋನದಿಂದ ಎರಡು ಬೇರೆ ಕೃತಿಗಳ ಅಲ್ಲ, ಅವೆರಡು ಒಂದೇ ಮಾದರಿಯ ಕೃತಿಗಳು. ದರ್ಶನ ಅವೆರಡುಗಳೇ ಇರ್ತಕ್ಕಂಥದ್ದು ಒಂದೇ ಮಾದರಿ, ಪ್ರಾಕಾರ ಬೇರೆ ಬೇರೆ, ಬರೆದಂಥ ಫಾರ್ಮ್ ಬೇರೆ ಬೇರೆ, ಆದರೆ ಅಲ್ಲಿ ಕೊಡ್ತಕ್ಕಂಥ ದರ್ಶನ ಒಂದೇ ಅಂತ ಹೇಳ್ತಾರೆ. ಅದನ್ನೆಲ್ಲ ಉಲ್ಲೇಖ ಮಾಡ್ತಾ ಆಮೂರವರು ರಾಮಾಯಣ ದರ್ಶನ ಬಗ್ಗೆ ಹೇಳೋದೇನಂತ ಹೇಳಿದ್ರೆ, ರಾಮಾಯಣ ದರ್ಶನ ಕೃತಿಯ ಬಗ್ಗೆ ವಿಮರ್ಶೆಗಿಂತ ಪ್ರಚಾರವೇ ಹೆಚ್ಚಾಗಿದೆ. ಅದನ್ನು ಯಾರೂ ಸಹೃದಯತೆಯಿಂದ ಓದುವಂಥ ಪ್ರಯತ್ನವನ್ನು ಮಾಡಲಿಲ್ಲ. ಅಷ್ಟೇ ಅಲ್ಲ, ಆ ಕೃತಿ ಇವತ್ತಿಗೂ ಒಬ್ಬ ಪೂರ್ಣ ದೃಷ್ಟಿಯ ಸಹೃದಯನ ಸಲುವಾಗಿ ಕಾಯ್ತಾ ಕೂತ್ಕೊಂಡೈತಿ ಕೃತಿ. ಎಷ್ಟು ಮಹತ್ವದ ಮಾತು, ಅಲ್ಲಿಗೆ ಬಿಡಲಿಲ್ಲ ಆಮೂರವರು. ಆಮೂರವರು ಯಾಕೆ ಭಿನ್ನ ಆಗ್ತಾರೆ, ಯಾಕೆ ವಿಶಿಷ್ಟ ಆಗ್ತಾರೆ ಮತ್ತು ಅವರು ವಿಮರ್ಶೆಯ ಮುಖಾಂತರ ಹೊಸ ಅರ್ಥಲೋಕವನ್ನು ಸೃಷ್ಟಿ ಮಾಡಿದ್ರಂತ ನಾವು ಯಾಕೆ ಪರಿಭಾವಿಸ್ಬೇಕಂತ ಹೇಳಿದ್ರೆ, ಆ ರಾಮಾಯಣ ದರ್ಶನವನ್ನ ಆ ಪೂರ್ಣ ದೃಷ್ಟಿಯಿಂದ ನೋಡುವಂಥ ಸಹೃದಯ ಮುಂದೆಂದೂ ಬರೋದಿಲ್ಲ ಅಂತ ಹೇಳ್ತಾರೆ ಅವರು. ಅಂತ ಒಂದು ಪೂರ್ಣ ದೃಷ್ಟಿ ಇವತ್ತಿನ ಒಂದು ಬದುಕಿನ ಸಂದರ್ಭದೊಳಗಡೆ ಸಾಧ್ಯನೂ ಇಲ್ಲ. ಒಂದು ವೇಳೆ ಆ ಪೂರ್ಣ ದೃಷ್ಟಿ ಇದೆ ಅಂತಂದು ಯಾರಾದರೂ ಹೇಳ್ಕೊಂಬಂದ್ರೆ, ಸಮಗ್ರ ಜೀವನ ದೃಷ್ಟಿಕೋನ ನನ್ನಲ್ಲಿ ಇದೆ ಅಂತಂದು ಹೇಳೋದಾದ್ರೆ ಅವನನ್ನು ಅನುಮಾನದಿಂದ ನೋಡ್ರಿ, ಅವನನ್ನು ಸಂಶಯದಿಂದ ನೋಡ್ರಿ ಅನ್ನೋಂಥ ಮಾತನ್ನ ಹೇಳಿ ತಮ್ಮ ಆ ಒಂದು ಅಧ್ಯಾಯವನ್ನು ಮುಗಿಸ್ತಾರ. ಇನ್ನು ಸಾಕಷ್ಟು ಸಂಗತಿಗಳು ತಮ್ಮ ಜೊತೆಗೆ ಹಂಚಿಕೊಳ್ಳೋವು ಇದ್ವು, ಬಟ್ ಸಮಯದ ಚೌಕಟ್ಟು ಅಂತ ಇರ್ತದಲ್ಲ, ಅದಕ್ಕೆ ನನ್ನ ಮಾತನ್ನು ಬಹುಶಃ ಇಷ್ಟು ವಿವರಗಳನ್ನು ಕೊಟ್ಟು ನನಗೆ ಕೊಟ್ಟಂಥ ವಿಷಯದ ಚೌಕಟ್ಟಿನೊಳಗಡೆ ಒಂದಿಷ್ಟಾದ್ರೂ ಏನಾದ್ರೂ ವಿಷಯಕ್ಕೆ ಸಂಬಂಧಪಟ್ಟ ಸಂಗತಿಯನ್ನು ಹಂಚಿಕೊಳ್ಳೋಣ ಅನ್ನುವಂಥ ಒಂದು ಭಾವನೆಯೊಂದಿಗೆ ಈ ವೇದಿಕೆ ಮುಖಾಂತರ ನನ್ನಂಥ ಚಿಕ್ಕವನನ್ನು ಕರೆಸಿ ಇಷ್ಟು ಸಂಗತಿಯನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಾರ್ಯಕ್ರಮ ಸಂಘಟಕರಿಗೂ, ನಮ್ಮ ಅಕಾಡೆಮಿ ಎಲ್ಲ ಹಿರಿಯರಿಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಸಾಹಿತ್ಯಾಸಕ್ತ ಬಂಧುಗಳಿಗೂ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಶರಣು ಶರಣಾರ್ಥಿಗಳು.